ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ನಮ್ಮ ಚತುರ್ಥ ಪರ್ಯಾಯ ಕಾಲದಲ್ಲಿ, ವಿಶ್ವಗೀತಾ ಪರ್ಯಾಯ ಕಾಲದಲ್ಲಿ, ನಮ್ಮ ಜನ್ಮ ನಕ್ಷತ್ರದ ಈ ಒಂದು ಸಂದರ್ಭದಲ್ಲಿಯೂ ಕೂಡ ಜಗದ್ಗುರು ಶ್ರೀ ಮಧ್ವಾಚಾರ್ಯರ ಅಂಚೆ ಚೀಟಿಯ ಒಂದು ಬಿಡುಗಡೆಯನ್ನು ಭಾರತ ಸರ್ಕಾರ ಮಾಡ್ತಾ ಇರೋದು ನಮಗೆ ತುಂಬ ಸಂತೋಷದಾಯಕವಾಗಿದೆ. ಭಾರತವು ಧರ್ಮ ಮತ್ತು ಆಧ್ಯಾತ್ಮಿಕತೆಗೆ ಬಹಳ ಪ್ರಸಿದ್ಧವಾದಂತಹ ದೇಶವಾಗಿದೆ. ಜಗತ್ತಿನಲ್ಲೇ ವಿಶ್ವಗುರುವಾಗಿ ಕಂಗೊಳಿಸ್ತಕ್ಕಂತಹ ದೇಶವಾಗಿದೆ. ಇಲ್ಲಿ ಅನೇಕ ದಾರ್ಶನಿಕರು ಅವತಾರವನ್ನು ಎತ್ತಿದ್ದಾರೆ. ಅವರಲ್ಲಿ ಶ್ರೀ ಮಧ್ವಾಚಾರ್ಯರು ಬಹಳ ಪ್ರಮುಖರಾಗಿದ್ದಾರೆ. ಶ್ರೀ ಮಧ್ವಾಚಾರ್ಯರ ಸಿದ್ಧಾಂತ ಅದು ಜಗನ್ಮಾನ್ಯವಾದಂತಹ ಸಿದ್ಧಾಂತವಾಗಿದೆ. ವೇದಾಂತಗಳಲ್ಲಿ ಅತ್ಯಂತ ಪರಿಷ್ಕೃತವಾದಂತಹ, ನಿಷ್ಕೃಷ್ಟವಾದಂತಹ, ರಿಫೈನ್ಡ್ ಆದಂತಹ ಒಂದು ಫಿಲಾಸಫಿ ಅಂತೇಳಿ ಹೇಳಿದರೆ ಅದು ದ್ವೈತ ಸಿದ್ಧಾಂತ. ಅಂತಹ ದ್ವೈತ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಿದವರು ಜಗದ್ಗುರು ಶ್ರೀ ಮಧ್ವಾಚಾರ್ಯರು. ಇವತ್ತು ಈ ದ್ವೈತ ಸಿದ್ಧಾಂತವನ್ನು ವರ್ಲ್ಡ್ ವಂಡರ್ ಅಂತ ಹೇಳಿ ವಿದೇಶದಲ್ಲಿ ಕರೆದಿದ್ದಾರೆ ಕೂಡ. ಅಂತಹ ಒಂದು ದಾರ್ಶನಿಕರಿಗೆ ಒಂದು ವಿಶೇಷವಾದ ಗೌರವ ನಮ್ಮ ಭಾರತ ಸರ್ಕಾರ ನೀಡ್ತಾ ಇರುವುದು ಇದು ಅತ್ಯಂತ ಸ್ತುತ್ಯರ್ಹವಾದಂತಹ ಒಂದು ವಿಷಯವಾಗಿದೆ. ಶ್ರೀ ಮಧ್ವಾಚಾರ್ಯರ ಬಗ್ಗೆ ಅನೇಕ ಜನರಿಗೆ ತಪ್ಪು ಕಲ್ಪನೆಗಳಿವೆ. ಆ ಒಂದು ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಲು ಕೂಡ ಇದು ಸಹಕಾರಿಯಾಗ್ತದೆ. ಶ್ರೀ ಮಧ್ವರ ಸಿದ್ಧಾಂತವನ್ನು ಸರಿಯಾಗಿ ತಿಳ್ಕೊಂಡು ಅದರ ಒಂದು ಮಹತ್ವವನ್ನು ಸರಿಯಾಗಿ ನಾವು ಅರಿತುಕೊಂಡರೆ ಶ್ರೀಮಧ್ವರಿಗೆ ನಾವು ಸಲ್ಲಿಸ್ತಕ್ಕಂತಹ ಒಂದು ನಿಜವಾದ ಗೌರವ ಅದು ಆಗಿರ್ತದೆ. ಈ ದೃಷ್ಟಿಯಲ್ಲಿ ಶ್ರೀ ಮಧ್ವಾಚಾರ್ಯರ ಭಾವಚಿತ್ರದೊಂದಿಗೆ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡ್ತಾ ಇರೋದು ನಮ್ಮ ಸರ್ಕಾರ ಶ್ರೀ ಮಧ್ವಾಚಾರ್ಯರಿಗೆ ಕೊಟ್ಟಂತಹ ಬಹಳ ದೊಡ್ಡ ಗೌರವ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಜಗತ್ತಿಗೆ ವಿಶೇಷವಾದ ಸ್ಫೂರ್ತಿ ಮತ್ತು ಜಗತ್ತಿಗೆ ವಿಶೇಷವಾದಂತಹ ಪ್ರೇರಣೆಯನ್ನು, ಮಾರ್ಗದರ್ಶನವನ್ನು ನೀಡತಕ್ಕಂತಹ ಈ ದ್ವೈತ ಸಿದ್ಧಾಂತದ ಪ್ರಚಾರಕ್ಕೆ ಇದು ಬುನಾದಿಯಾಗಲಿ, ಇದು ಕಾರಣವಾಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ, ಈ ಒಂದು ಸತ್ಕಾರ್ಯವನ್ನು ಮಾಡಿದ ಸರ್ಕಾರವನ್ನು, ಅದೇ ರೀತಿ ನಮ್ಮ ಮಣಿಪಾಲದ ಮಾಹೆ ಈ ಸಂಸ್ಥೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ನಮ್ಮ ಪರ್ಯಾಯ ಕಾಲದಲ್ಲಿ, ನಮ್ಮ ಜನ್ಮ ನಕ್ಷತ್ರದ ಸಂದರ್ಭದಲ್ಲಿ ನಮ್ಮ ಗುರುಗಳಾದಂತಹ ಶ್ರೀ ಮಧ್ವಾಚಾರ್ಯರಿಗೆ ಈ ಒಂದು ಕಾಣಿಕೆಯನ್ನು ಅರ್ಪಣೆ ಮಾಡಲಿಕ್ಕೆ ನಾವು ಬಹಳ ಸಂತೋಷ ಪಡ್ತಾ ಇದ್ದೇವೆ.
ಆಗಸ್ಟ್ 30ಕ್ಕೆ ಮಧ್ವಾಚಾರ್ಯರ ಅಂಚೆ ಚೀಟಿಯ ಬಿಡುಗಡೆ ಕಾರ್ಯಕ್ರಮ ನಮ್ಮದೇ ರಾಜಾಂಗಣದಲ್ಲಿ ಗುರುಗಳ ನಾಲ್ಕನೇ ವಿಶ್ವಗೀತಾ ಪರ್ಯಾಯದ ಸಂದರ್ಭದಲ್ಲಿ ಹಾಗೂ ಗುರುಗಳ 64ನೆಯ ಈ ಜನ್ಮ ನಕ್ಷತ್ರದ ಸಂಭ್ರಮದಲ್ಲಿ ಈ ಆಚಾರ್ಯರ ಅಂಚೆ ಚೀಟಿಯ ಬಿಡುಗಡೆ ಕಾರ್ಯಕ್ರಮ ಕೂಡ ನಮಗೆ ಅತ್ಯಂತ ಸಂತೋಷದಾಯಕವಾಗಿದೆ.
ಅನೇಕ ವರ್ಷಗಳಿಂದ ಇದರ ಕುರಿತಾಗಿ ಪ್ರಯತ್ನಗಳು ನಡೆದಿದ್ದರೂ ಕೂಡ ನಮ್ಮ ಪರ್ಯಾಯ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ, ಈ ಬಿಡುಗಡೆ ನಡೀತಾ ಇರುವಂಥದ್ದು ಅತ್ಯಂತ ಸಂತಸದಾಯಕವಾಗಿದ್ದು, ಆಚಾರ್ಯರು ತತ್ವವಾದವನ್ನು ಜಗತ್ತಿಗೆ ನೀಡಿ ಎಲ್ಲ ಸಜ್ಜನ ಕೋಟಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದ್ದಾರೆ. ಜನಸಾಮಾನ್ಯರಿಗೆ ಆಚಾರ್ಯರ ಮಧ್ವರ ಪರಿಚಯ ದಕ್ಷಿಣದಲ್ಲಿ ಹೆಚ್ಚಾಗಿದ್ದರೂ ಕೂಡ ಉತ್ತರದಲ್ಲಿ ಅವರ ಪರಿಚಯ ಅಷ್ಟು ವ್ಯಾಪಕವಾಗಿ ಇಲ್ಲ. ಆದದ್ರಿಂದ ಈ ಒಂದು ಅಂಚೆ ಚೀಟಿ ಬಿಡುಗಡೆಯ ಮೂಲಕ ಆಚಾರ್ಯರು ಜನಸಾಮಾನ್ಯದಲ್ಲಿ ವಿಶೇಷವಾದಂತಹ ಪ್ರಸಿದ್ಧಿಯನ್ನು ಪಡೆಯುವಂತಾಗಲಿ, ಆಚಾರ್ಯರ ತತ್ವವಾದ ಎಲ್ಲರಿಗೂ ಕೂಡ ಮುಟ್ಟುವಂತಾಗಲಿ, ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹ ಆ ಮುಖೇನ ಆಚಾರ್ಯರನ್ನು ಗುರುಗಳನ್ನು ತಿಳಿದರೆ ಆ ಗುರುಗಳ ಅನುಗ್ರಹದಿಂದ ಪರಮಾತ್ಮನನ್ನು ತಿಳಿಬಹುದು. ಆ ಮುಖೇನ ಆಚಾರ್ಯರ ಅನುಗ್ರಹದಿಂದ, ಮಧ್ವರ ಅನುಗ್ರಹದಿಂದ, ಆರಾಧ್ಯ ಮೂರ್ತಿಯಾದಂಥ ಕೃಷ್ಣ ಮುಖ್ಯಪ್ರಾಣರ ಅನುಗ್ರಹ ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಆಗಲಿ. ನೀವೆಲ್ಲರೂ ಕೂಡ ಈ ಒಂದು ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಧ್ವರ, ಅದೇ ರೀತಿಯಾಗಿ ಕೃಷ್ಣ ಮುಖ್ಯಪ್ರಾಣರ, ಅನಂತಾಸನ ದೇವರ ವಿಶೇಷವಾದಂತಹ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯವನ್ನು ಕೋರ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.